ಪೂಜ್ಯ ಗುರುಗಳ ಮಾತೋಶ್ರೀ ಅಮ್ಮನವರ 21ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಈ ಶುಭ ದಿನದಂದು ಸಿಹಿಯಾಗಿರುವಂತಹ ಕೇಕನ್ನು ಪರಮಪೂಜ್ಯ ಗುರುಗಳ ಅಮೃತ ಹಸ್ತದಿಂದ, ಮಾತೋಶ್ರೀ ಅಮ್ಮನವರ ಅಮೃತ ಹಸ್ತದಿಂದ, ಬಾಲಯೋಗಿ ಶರಣರ ಅಮೃತ ಹಸ್ತದಿಂದ ಭಕ್ತರ ಸಮ್ಮುಖದಲ್ಲಿ ಭಕ್ತರ ಬಾಳು ಸಿಹಿಯಾಗಿರಲಿ ಎನ್ನುವ ಸಂದೇಶದೊಂದಿಗೆ ಸಿಹಿಯಾಗಿರುವಂತಹ ಕೇಕನ್ನು ಕಟ್ಟು ಮಾಡುವಂತಹ ಸುಸಮಯ. ಜಯ ಮಂಗಲಂ, ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕು. ಸದ್ಗುರುವಿನ ಶರಣು ಬಂಧುಗಳ ಪರವಾಗಿ ಪೂಜ್ಯ ಶರಣು ದಂಪತಿಗಳಿಗೆ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಕೋರಲು ಆಗಮಿಸಿರುವಂತಹ ಸದ್ಗುರುವಿನ ಶರಣು ಬಂಧುಗಳು ಪೂಜ್ಯ ಶರಣು ದಂಪತಿಗಳಿಗೆ, ಮಾತೋಶ್ರೀ ಅಮ್ಮನವರಿಗೆ, ಪೂಜ್ಯ ಗುರುಗಳಿಗೆ ಶುಭಾಶಯಗಳನ್ನು ಶುಭ ಕೋರುವಂತಹ ಸುಸಮಯ. ಅವರ ಮುಂದಿನ ಸಾಂಸಾರಿಕ ಜೀವನ ಹಾಗೂ ಭಕ್ತರೊಂದಿಗೆ ಒಡನಾಟ ಕೇಕಿನಂತೆ ಸಿಹಿಯಾಗಿರಲಿ ಎಂದು ಕೇಕನ್ನು ಕಟ್ಟು ಮಾಡಿ ಪರಮಪೂಜ್ಯ ಗುರುಗಳು ಮಾತೋಶ್ರೀ ಅಮ್ಮನವರಿಗೆ ತಿನ್ನಿಸಿ, ಮಾತೋಶ್ರೀ ಅಮ್ಮನವರು ಬಾಲಯೋಗಿ ಶರಣರಿಗೆ ತಿನ್ನಿಸಿ, ಅವರ ಜೀವನವೂ ಸಹ ಸಿಹಿಯಾಗಿರಲಿ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಶರಣು ಬಂಧುಗಳ ಜೀವನವೂ ಸಹ ಸಿಹಿಯಾಗಿರಲಿ ಎಂದು ಸಿಹಿಯಾಗಿರುವಂತಹ ಕೇಕನ್ನು ಕಟ್ಟು ಮಾಡಿ ತಮ್ಮ 21ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ಳುವಂತಹ ಶುಭಗಳಿಗೆಯನ್ನು ನಾವು ನೀವೆಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದೀವಿ.
ಭಕ್ತರು ಈ ಒಂದು ಸಂದರ್ಭದಲ್ಲಿ ಪೂಜ್ಯ ಶರಣು ದಂಪತಿಗಳ 21ನೆಯ ಮದುವೆಯ ವಾರ್ಷಿಕೋತ್ಸವದ ಶುಭ ದಿನವನ್ನು ಆಚರಣೆ ಮಾಡಿಕೊಳ್ಳುವಂತಹ ವೇದಿಕೆಯ ಮೇಲ್ಭಾಗದಲ್ಲಿ ಶರಣರ ದೇವಸ್ಥಾನವನ್ನು ಹೋಲುವಂತಹ ಉಡುಗೊರೆಯನ್ನು ನೀಡಿರ್ತಕ್ಕಂಥ ಸದ್ಭಕ್ತರಿಗೆ ತುಂಬ ಹೃದಯದ ಅಭಿನಂದನೆಗಳು. ದೇವಸ್ಥಾನದ ಮೂರ್ತಿಯ ಉಡುಗೊರೆಯನ್ನು ನೀಡಿರುವಂತಹ ಸದ್ಭಕ್ತರಿಗೆ ತುಂಬ ಹೃದಯದ ಅಭಿನಂದನೆಗಳು. ಪೂಜಾ ದಂಪತಿಗಳ 21ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಕೋರಲು ಬಂದಿರುವಂತಹ ಶರಣು ಬಂಧುಗಳು ಹಾಗೂ ಗುರು ಶ್ರೀ ಅಮ್ಮನವರಿಗೆ ಗೌರವದಿಂದ ಗೌರವಿಸಲು ಬಂದಿರುವಂತಹ ಸದ್ಭಕ್ತರು ಒಬ್ಬೊಬ್ಬರಾಗಿ ಬಂದು ಪೂಜಾ ಗುರುಗಳನ್ನು ಮಾತೋಶ್ರೀ ಅಮ್ಮನವರಿಗೆ ಸನ್ಮಾನಿಸುವಂತಹ ಕಾರ್ಯಕ್ರಮ ನೆರವೇರಿಸಬೇಕಾಗಿ ಶರಣು ಬಂಧುಗಳಲ್ಲಿ ವಿನಂತಿ.